ಎಲ್ಲರಿಗೂ ನಮಸ್ತೆ. ಶನಿ ದೋಷ ಪರಿಹಾರ, ಶನಿ ದಶೆ ಹಾಗೂ ದೋಷ ಪರಿಹಾರಕ್ಕಾಗಿ ಈ ಮಂತ್ರಗಳನ್ನು ಪಠಿಸಿ. ಧರ್ಮಗ್ರಂಥಗಳ ಪ್ರಕಾರ ಹಿಂದೂ ಧರ್ಮದಲ್ಲಿ ವಾರದ ಪ್ರತಿಯೊಂದು ದಿನ ಒಂದೊಂದು ದೇವರಿಗೆ ಅರ್ಪಿತವಾಗಿದ್ದು, ಶನಿವಾರದಂದು ನ್ಯಾಯ ಮತ್ತು ಕರ್ಮದ ದೇವರಾದ ಶನಿದೇವರಿಗೆ ಸಮರ್ಪಿಸಲಾಗಿದೆ. ಶನಿದೇವರನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಉದ್ಭವಿಸುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗುತ್ತವೆ. ಇದರೊಂದಿಗೆ ವ್ಯಕ್ತಿಯು ಶನಿದಯೆ ಮತ್ತು ಶನಿದೋಷದಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಹೇಗೆ ಶನಿವಾರ ಶನಿದೇವರ ಪೂಜೆಗೆ ಹೆಚ್ಚಿನ ಮಹತ್ವ ಇದೆಯೋ ಹಾಗೆ ಶನಿದೇವರ ಆರಾಧನೆ ವೇಳೆ ಶನಿ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿ ಶ್ರೇಯಸ್ಸಾಗುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲಿಯೂ ಶನಿದೋಷ ಇದ್ದವರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಮತ್ತು ಕಪ್ಪು ಬಟ್ಟೆಗಳನ್ನು ಧರಿಸಿ, ಜೊತೆಗೆ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನು ಅರ್ಪಿಸಿ, ಬಳಿಕ ತಪ್ಪದೇ ಈ ದಿನದಂದು ಕೆಲ ಮಂತ್ರಗಳನ್ನು ಜಪಿಸುವುದರಿಂದ ದೋಷ ನಿವಾರಣೆಯಾಗುತ್ತದೆ. ಹಾಗಾದರೆ ಆ ಮಂತ್ರಗಳು ಯಾವುವು, ಪಠಿಸುವುದು ಹೇಗೆ ಎಂಬ ಮಾಹಿತಿ ಇಲ್ಲಿದೆ, ಬನ್ನಿ. ಶನಿದೋಷ ನಿವಾರಣೆಗೆ ಈ ಮಂತ್ರವನ್ನು ಪಠಿಸಿ. ಒಂದನೇ ಮಂತ್ರ ಓಂ ಶಂ ಶನಿಶ್ಚರಾಯ ನಮಃ. ಶನಿವಾರ ಶನಿದೇವನ ಪೂಜೆಗೆ ಸಮರ್ಪಿತವಾಗಿದ್ದು, ಇಂದು ಈ ಮಂತ್ರವನ್ನು ಪಠಿಸಿದ್ದರೆ ಶನಿದೇವನ ವಿಶೇಷ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಶನಿವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿ, ಅದರ ನಂತರ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಅಥವಾ ಸಾಸಿವೆಯನ್ನು ದಾನ ಮಾಡಿ. ಇದರ ನಂತರ ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಇದು ನಿಮ್ಮ ಮೇಲೆ ಶನಿದೇವನ ದೋಷ ನಿವಾರಣೆಯಾಗಿ ಅವರ ಅನುಗ್ರಹ ದೊರೆಯುತ್ತದೆ. ಎರಡನೆಯ ಮಂತ್ರ ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರ್ನಿಶಂ ಮಯಾ ದಾಸೋಯಮಿತಿ ಮಾಂ ಮತ್ವಾ ಕ್ಷಮಸ್ವ ಪರಮೇಶ್ವರ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಛ ಅಗತಾಂ ಸುಖ ಸಂಪತ್ತಿ ಪುಣ್ಯೋಹಂ ಶವ ದರ್ಶನಾತ್. ನಿಮ್ಮ ಜೀವನದಲ್ಲಿ ಶನಿದೋಷದಿಂದ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತಿದ್ದರೆ ಶನಿವಾರದಂದು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಹೀಗೆ ಮಾಡಿದ್ದರೆ ಸಂತೋಷದ ಮತ್ತು ಯಶಸ್ವಿ ಸಿಗಲಿದೆ.
ಮೂರನೆಯದಾಗಿ ಓಂ ಶನಿಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದಂ ಪ್ರಚೋದಯಾತ್. ಇದು ಶನಿ ಗಾಯತ್ರಿ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎದುರಾಗಿರುವ ಅನಗತ್ಯ ಅಡೆತಡೆಗಳು ಪರಿಹಾರಗೊಳ್ಳುತ್ತವೆ. ಶನೇಶ್ವರ ದೋಷ ನಿವಾರಣೆಗೆ ಈ ಮಂತ್ರವನ್ನು ಪಠಿಸಿ. ನಾಲ್ಕನೆಯ ಮಂತ್ರ ಓಂ ಶಿವಾಯ ನಮಃ. ಶನಿವಾರದಂದು ಈ ಮಂತ್ರವನ್ನು ನೂರ ಇಪ್ಪತ್ತೆಂಟು ಬಾರಿ ನಲವತ್ತೆಂಟು ದಿನಗಳ ಕಾಲ ಜಪಿಸುವುದರಿಂದ ಶನಿದೋಷ ನಿವಾರಣೆಯಾಗುತ್ತದೆ. ಶನಿದೇವನ ಈ ಸ್ತೋತ್ರವನ್ನು ಹೇಳಿ ಪೂಜಿಸುವವರು ಶನೇಶ್ವರ ಕೃಪೆಗೆ ಪಾತ್ರರಾಗುತ್ತಾರೆ ಎನ್ನಲಾಗಿದೆ. ಎಲ್ಲರಿಗೂ ಆ ಭಗವಂತನ ಆಶೀರ್ವಾದ ಸಿಗಲಿ. ಧನ್ಯವಾದಗಳು.